ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಕಾವೇರ್ತಾ ಇದೆ. ಕದನ ಕಲಿಗಳು ಅಖಾಡಕ್ಕಿಳಿಯುತ್ತಾ ಇದ್ದಂತೆ ತಮ್ಮ ಆಸ್ತಿಯನ್ನು ಕೂಡ ಅನೌನ್ಸ್ ಮಾಡಿಕೊಂಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸ್ಟಾರ್ ಚಂದ್ರು, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ, ಮೈಸೂರು ಕೊಡಗು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಹಾಗೂ ಬೆಂಗಳೂರು ಸೆಂಟ್ರಲ್ ಅಥವಾ ಕೇಂದ್ರದ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ತಮ್ಮ ಆಸ್ತಿ ಎಷ್ಟಿದೆ ಅಂತ ಹೇಳಿ ವಿವರವನ್ನು ಅನೌನ್ಸ್ ಮಾಡಿಕೊಂಡಿದ್ದಾರೆ. ಈಗ ಆಸ್ತಿ ಲೆಕ್ಕಕ್ಕೆ ಬರೋದಾದರೆ ಚರಾಸ್ತಿ ಸ್ಥಿರಾಸ್ತಿ ಲೆಕ್ಕ ನೋಡಿದ್ರೆ ನಾವು ಸ್ಟಾರ್ ಚಂದ್ರು ಇವರ ಆಸ್ತಿ ಎಷ್ಟಿದೆಯಪ್ಪ ಅಂದರೆ ನಾನ್ನೂರ ಹತ್ತು ಕೋಟಿ ರೂಪಾಯಿಗಳ ಒಡೆಯ ಯಾರು? ಸ್ಟಾರ್ ಚಂದ್ರು, ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಇವರು. ಇವ್ರ ಹೆಸರಲ್ಲಿ ಇನ್ನೂರ ಮೂವತ್ತೇಳು ಕೋಟಿಯ ಸ್ಥಿರಾಸ್ತಿ ಇದೆ. ಇವರ ಪತ್ನಿ ಕುಸುಮಾ ಅವರ ಹೆಸರಲ್ಲಿ ನೂರ ನಲವತ್ತಾರು ಕೋಟಿ ರೂಪಾಯಿಗಳ ಸ್ಥಿರಾಸ್ತಿ ಇದೆ. ಸ್ಟಾರ್ ಚಂದ್ರು ಅವರ ಚರಾಸ್ತಿ ತೊಂಬತ್ತ್ಮೂರು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿಗಳು. ಪತ್ನಿ ಕುಸುಮಾ ಹೆಸರಲ್ಲಿರ್ತಕ್ಕಂಥ ಚರಾಸ್ತಿ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ. ಇನ್ನು ಹದಿನೈದು ಕೋಟಿ ರೂಪಾಯಿಯನ್ನು ಸ್ಟಾರ್ ಚಂದ್ರು ಸಾಲ ಮಾಡಿಕೊಂಡಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಇವರ ಆಸ್ತಿ ನೋಡಿಕೊಂಡ್ರೆ ಒಟ್ಟು ನಗದು ಹಣ ಅಂದರೆ ಇವ್ರ ಬಳಿಯಲ್ಲಿ ಕ್ಯಾಶ್ ಇದೆಯಲ್ಲ ನಲವತ್ನಾಲ್ಕು ಸಾವಿರದ ನೂರ ಮೂವತ್ತೈದು ರೂಪಾಯಿ ಕ್ಯಾಶ್ ಇದೆಯಂತೆ ಇವ್ರ ಹತ್ರ. ಇನ್ನು ನಲವತ್ತು ಲಕ್ಷದ ತೊಂಬತ್ತಾರು ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿಗಳಷ್ಟು ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ದಾರೆ. ಹನ್ನೆರಡು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಬ್ಯಾಂಕ್ ಸಾಲ ಮಾಡಿಕೊಂಡಿದ್ದಾರೆ. ಸೌಮ್ಯರೆಡ್ಡಿ ಅವರ ಬಳಿಯಲ್ಲಿ ಒಂದು ಇನೋವಾ ಕಾರ್ ಇದೆ, ಐದು ಕೆ ಜಿ ಬೆಳ್ಳಿ, ಒಂಬೈನೂರ ಐವತ್ತು ಗ್ರಾಂ ಬಂಗಾರ. ಒಟ್ಟು ಚರಾಸ್ತಿ ಹತ್ತು ಕೋಟಿ ಹತ್ತು ಲಕ್ಷದ ನೂರ ಎಪ್ಪತ್ತೇಳು ಸಾವಿರದ ನೂರ ನಲವತ್ತೈದು ಇಷ್ಟು ಇವ್ರ ಬಳಿಯಲ್ಲಿ ಚರಾಸ್ತಿ ಇದೆ. ಸ್ಥಿರಾಸ್ತಿಯ ಮೌಲ್ಯ ನಾವು ಚೆಕ್ ಮಾಡಿಕೊಂಡ್ರೆ ಹನ್ನೆರಡು ಕೋಟಿ ಹನ್ನೆರಡು ಲಕ್ಷದ ಅಷ್ಟು ಇವ್ರ ಇವ್ರ ಬಳಿಯಲ್ಲಿ ಸ್ಥಿರಾಸ್ತಿ ಇರುತ್ತೆ. ಯದುವೀರ್ ಒಡೆಯರ್ ಇವ್ರ ಲೆಕ್ಕಾಚಾರಕ್ಕೆ ಬಂದರೆ ನಾವು ಇವ್ರ ಬಳಿಯಲ್ಲಿ ಚರಾಸ್ತಿ ಅಂತ ಬಂದರೆ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಐವತ್ತೊಂಬತ್ತು ಸಾವಿರದ ಮುನ್ನೂರ ಮೂರು. ಯದುವೀರ್ ಯಾವುದೇ ರೀತಿಯ ಸ್ಥಿರಾಸ್ತಿಯನ್ನು ಹೊಂದಿಲ್ಲ. ಬೇರೆ ಬೇರೆ ಕಂಪ್ನಿಗಳಲ್ಲಿ ಒಂದು ಕೋಟಿಯಷ್ಟು ಬಾಂಡ್ ಇದೆ, ಶೇರ್ ಇದೆ ಇವ್ರದ್ದು. ನಾಲ್ಕು ಕೆ ಜಿ ಚಿನ್ನ ಇದೆ, ಇಪ್ಪತ್ತು ಕೆ ಜಿ ಬೆಳ್ಳಿ ಇದೆ. ಕೃಷಿ ಭೂಮಿ ಇವ್ರ ಹೆಸರಲ್ಲಿಲ್ಲ, ಸ್ವಂತ ಮನೆ ಕೂಡ ಇಲ್ಲ, ಕಮರ್ಷಿಯಲ್ ಬಿಲ್ಡಿಂಗ್ಗಳು ಇಲ್ಲ, ಬ್ಯಾಂಕ್ ಸಾಲನ ಮಾಡಿಕೊಂಡಿಲ್ಲ, ಯಾವುದೇ ಆದಾಯ ತೆರಿಗೆ ಬಾಕಿಯನ್ನು ಇಲ್ಲಿವರೆಗೂ ಉಳಿಸ್ಕೊಂಡಿಲ್ಲ. ಪಿ ಸಿ ಮೋಹನ್ ಹದಿನಾರೂವರೆ ಕೋಟಿ ಒಡೆಯ ಇವರು. ಪಿ ಸಿ ಮೋಹನ್ ಅವರು ಚರಾಸ್ತಿ ಹತ್ತು ಪಾಯಿಂಟ್ ನಾಲ್ಕು ಆರು ಕೋಟಿ, ಒಟ್ಟು ಸ್ಥಿರಾಸ್ತಿ ಆರು ಪಾಯಿಂಟ್ ಸೊನ್ನೆ ಎರಡು ಕೋಟಿ. ಪತ್ನಿ ಶೈಲಾ ಮೋಹನ್ನ ಚರಾಸ್ತಿ ನಾಲ್ಕು ಪಾಯಿಂಟ್ ಮೂರು ಒಂಬತ್ತು ಕೋಟಿ, ಸ್ಥಿರಾಸ್ತಿ ಏಳು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿಗಳಿರುತ್ತೆ. ಎರಡು ಕ್ರಿಮಿನಲ್ ಕೇಸ್ಗಳು ಪಿ ಸಿ ಮೋಹನ್ ಅವ್ರ ಮೇಲಿದೆ. ಸಾಲ ಐದು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿಗಳಷ್ಟು ಸಾಲ ಮಾಡಿಕೊಂಡಿದ್ದಾರೆ. ಪತ್ನಿ ಮಾಡಿರುವ ಸಾಲ ಹತ್ತು ಕೋಟಿ ರೂಪಾಯಿಗಳು. ಪಿ ಸಿ ಮೋಹನ್ ಅವರ ಬಳಿಯಲ್ಲಿ ಮೂವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಕ್ಯಾಶ್ ಇದೆ. ಇವರ ವೈಫ್ ಬಳಿಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ನಗದನ್ನು ಇಟ್ಕೊಂಡಿದ್ದಾರೆ. ಪಿ ಸಿ ಮೋಹನ್ ಅವರ ಬಳಿಯಲ್ಲಿ ಅರ್ಧ ಕೆ ಜಿ ಚಿನ್ನ, ಮೂರು ಕೆ ಜಿ ಬೆಳ್ಳಿ ಇದೆ. ಪತ್ನಿ ಶೈಲಾ ಅವರ ಬಳಿಯಲ್ಲಿ ಅರ್ಧ ಕೆ ಜಿ ಚಿನ್ನ, ಐದು ಕೆ ಜಿ ಬೆಳ್ಳಿಯ ಒಡವೆಗಳನ್ನು ಇವರು ಹೊಂದಿದ್ದಾರೆ.